ಹಲೋ ಹಾಯ್ ನಮಸ್ಕಾರ, ಗುಡ್ ಮಾರ್ನಿಂಗ್ ಗೈಸ್. ಇವತ್ತೇನಪ್ಪ ಮ್ಯಾಟ್ರ್ ಅಂದರೆ ದೀಪಾವಳಿಗೆ ಪೂಜೆ ಮಾಡಬೇಕು, ಅದಕ್ಕೆ ಎಲ್ಲ ಗಾಡಿಗಳು ತೊಳಿಬೇಕು. ಕಾರು ಮತ್ತು ಜೆ ಸಿ ಬಿ, ಟ್ಯಾಕ್ಟ್ರು ಗಾಡಿಗಳೆಲ್ಲ ಅದಕ್ಕೆಲ್ಲ ತೊಳಿತಾ ಇರ್ತೀವಿ ಒಂದು ಸೈಡಿಂದ. ನೋಡಿ, ನಮ್ಮ ಕ್ಲೀನರು ಮತ್ತು ನಮ್ಮ ಜೆ ಸಿ ಬಿ ಆಪ್ರೇಟ್ರು ಗಾಡಿನ ತೊಳಿತಾವ್ರೆ. ನಮ್ಮ ಹೆಲ್ಪರ್ ಮಾತ್ರ ವೀಡಿಯೋ ಮಾಡಿದ್ರೆ ಮಾತ್ರ ಒರೆಸ್ತಾನೆ, ಜೆ ಸಿ ಬಿನ ತೊಳಿತಾನೆ. ವೀಡಿಯೋ ಮಾಡಿಲ್ಲ ಅಂದರೆ ಸುಮ್ಮನೆ ಜೆ ಸಿ ಬಿ ಓದ್ಕೊಂಡು ಓದ್ತಾ ಹೊಡಿತಾನೆ. ನಮ್ಮ ಜೆ ಸಿ ಬಿ ಆಪ್ರೇಟರ್ ನೋಡಿದ್ರೆ ಸೊಪ್ಪು ನೀರಲ್ಲಿ ಆಟ ಆಡ್ತಾವ್ರೆ. ಬನ್ನಿ guys, J C B stickering ಹೆಂಗೈತೆ ನೋಡು ಅಂತ ನೋಡಿಸ್ತೀನಿ. ನೋಡಿ ಗೈಸ್, ಎಲ್ಲ ಕೂಲಿಂಗ್ ಪೇಪರ್ ಹಾಕ್ಬಿಟ್ಟಿದ್ದೀವಿ. ಮತ್ತು ಫ್ರಂಟಲ್ಲಿ ಬೋನೆಟ್ ಮೇಲೆ ಡೈರೆಕ್ಟು ಸ್ಟಿಕ್ಕರ್ ಹಾಕಿದ್ದೀವಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಸ್ಟಿಕ್ಕರಿಂಗ್ ಎಲ್ಲ ಮುಂದೆ ಸ್ಟಿಕ್ಕರಿಂಗು ಮತ್ತು ಕೂಲಿಂಗ್ ಪೇಪರ್ ಎಲ್ಲ. ಬನ್ನಿ ಗೈಸ್, ನೆಕ್ಸ್ಟು ಪೂಜೆ ಮಾಡೋಕೆ ಸಿಗೋಣ. ಗೈಸ್, ಟೈಮ್ ಬಂದು ಆರೂವರೆ. ಎಲ್ಲ ಗಾಡಿ ತೊಳೆದು ನಿಲ್ಸೋಪಟ್ಟಿಗೆ ಆರೂವರೆ ಆಗಿಬಿಟ್ಟಿತ್ತು. ಅದ್ರಲ್ಲಿ ಬೇರೆ ಮಳೆ ಬೇರೆ ಬರ್ತಾಯಿತ್ತು. ಸ್ವಲ್ಪ ಹೊತ್ತು ಮಳೆ ಬರೋದು ಸ್ಟಾಪ್ ಆಗ್ತಾಯಿತ್ತು. ಹಂಗೂ ಹಿಂಗೂ ಗಾಡಿಗಳೆಲ್ಲ ತೊಳೆದು ಲೈನಾಗಿ ನಿಲ್ಲಿಸ್ಬಿಟ್ಟು ಎಲ್ಲ ಗಾಡಿಗೂ ಓರ ಹಾಕಿದ್ದೀವಿ. ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಟ್ಯಾಕ್ಟ್ರು, ಆಮೇಲೆ ಜೆ ಸಿ ಬಿ, ತಿರ್ಗಾ ಆಮೇಲೆ ಒಂದು ತಾರು, ಒಂದು ಕಾರು, ಆಮೇಲೆ ಕರೆಕ್ಟಾಗಿ ಒಂದು ಎಂಟು ಟೂ ವೀಲರು ಸ್ಟಿಕ್ಕರ್ಗೆ ನಿಲ್ಲಿಸಿದ್ದೀವಿ. ಮಳೆ ಬಂದ್ರೂ ಪೂಜೆಗೆ ಡಿಸ್ಟರ್ಬ್ ಆಗಬಾರ್ದಂತ. ಆಮೇಲೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ ಒಂದು ಸೈಡಿಂದ ಪೂಜೆ ಮಾಡ್ಕೊಂಬರ್ತಾಯಿದ್ರು, ಟೂ ವೀಲರ್ ಟೂ ವೀಲರಿಂದ ಸ್ಟಾರ್ಟ್ ಮಾಡಿ. ನೋಡಿ ಗೈಸ್, ಟೂ ವೀಲರ್ಗೆಲ್ಲ ಪೂಜೆ ಮಾಡ್ತಾವ್ರೆ. ನೆಕ್ಸ್ಟು ನಮ್ಮ ಚಿಕ್ಕ ಕಾರ್ಗೆ ಪೂಜೆ ಮಾಡ್ತಾವ್ರೆ. ಇವಾಗ ನಮ್ಮ ಚಿಕ್ಕ ಕಾರ್ ಹತ್ರನೇ ಹಂಗೆ ನಮ್ಮ ದೊಡ್ಡ ಕಾರ್ ಹತ್ರ ಹೋಗ್ತಾವ್ರೆ ಪೂಜೆ ಮಾಡೋಕ್ಕೆ. ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತು ಆಮೇಲೆ ಜೆ ಸಿ ಬಿ ಹತ್ರ ಹೋಗ್ತಾರೆ. ಗಾಡಿಗಳು ಕಮ್ಮಿ ಇಲ್ಲ ಜಾಸ್ತಿ ಐತೆ. ಎಂಟು ಟೂ ವೀಲರು, ಎರಡು ಕಾರು, ಒಂದು ಜೆ ಸಿ ಬಿ, ಒಂದು ಟ್ಯಾಕ್ಟ್ರು. ಸ್ವಲ್ಪ ಲೇಟ್ ಆಗ್ತದೆ ಪೂಜೆ ಮಾಡೋದು. ಇವಾಗ ಜೆ ಸಿ ಬಿ ಹತ್ರ ಬಂದು ನೋಡಿ ಗೈಸ್, ಇವಾಗ ಜೆ ಸಿ ಬಿಗೆ ಪೂಜೆ ಮಾಡ್ತಾವ್ರೆ. ಲೈಟಿಂಗ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಗೈಸ್. ಆಮೇಲೆ ಸ್ಟಿಕ್ಕರಿಂಗ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಆಮೇಲೆ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಗೈಸ್. ಚೆನ್ನಾಗಿ ಹಬ್ಬ ಮಾಡಿ ನಿಮ್ಮ ಮನೇಲೂ ಇದೇ ಥರ ಪೂಜೆನೂ ಮಾಡಿ ಗೈಸ್. ಇವಾಗ ಮುಂದೆ ಟ್ಯಾಕ್ಟ್ರ್ ಬಂದು ಮಂಗಳಾರತಿ ಮಾಡ್ಬೇಕು ಗೈಸ್. ಟ್ಯಾಕ್ಟ್ರ್ ಪೂಜೆ ಮಾಡಿದ್ರೆ ಆಮೇಲೆ ಒಂದು ಸೈಡಿಂದ ಡಿಶ್ ತೊಗೊಂಬರ್ಬೇಕು. ಡಿಶಿ ತೊಗೊಂಬಂದು ಆಮೇಲೆ ಒಂದೊಂದು ಗಾಡಿನ ಮೂವ್ ಮಾಡೋಣ ಅಂತ. ಆಮೇಲೆ ನೆಕ್ಸ್ಟ್ ಗೈಸ್, ನಮ್ಮ ಮಧುವ್ರು ಒಂದು ಸೈಡಿಂದ ಡಿಶಿ ತೊಗೊಂಬರ್ತಾರೆ. ಅವರಲ್ಲಿ ಬೂತ್ ಕುಂಬಳಕಾಯಿ ರೆಡಿ ಮಾಡ್ತಾವ್ರೆ ಡಿಶಿ ತೆಗಿಯೋಕ್ಕೆ. ನಮ್ಮ ಧರ್ಮ ಪೂಜೆ ಆಯಿತು, ನೆಕ್ಸ್ಟ್ ಅವ್ರು ಬರ್ತಾರೆ. ನಮ್ಮಮ್ಮ ಮತ್ತು ನಮ್ಮ ಮಧುವರು ಇಬ್ಬರು.
ಪಟಾಕಿ ನೋಡಿ ಗೈಸ್, ಮೇಲೆ ಹೆಂಗೆ ಬ್ಲಾಸ್ಟ್ ಆಗ್ತೈತೆ ಕ್ರ್ಯಾಕರ್ಸು ಎಲ್ಲ. ಔಟ್ರಸ್ಸೆ ಟ್ವೆಲ್ ಶಾಟ್ ಔಟ್ರು ಗೈಸ್, ಕಲರ್ ಕಲರಾಗಿ ಬರ್ತೈತೆ ಮೇಲೆ.
రెండు నిమిషాలు మాదా.
ఉండ్రా, అది పగిలినాక ఉండ్రా పోతు. అంతేనా? అంతే, ఈ పక్క తిప్పు.
ನಮ್ಮ ಮದವ್ರು ನೋಡಿ ಗೈಸ್, ಒಂದು ಸೈಡಿಂದ ಡಿಶ್ ತಗೊಂಬರ್ತಾವ್ರೆ ಎಲ್ಲ ಗಾಡಿಗೂ. ಎಲ್ಲ ದಿಷ್ಟಿ ಎಲ್ಲ ಹೋಗ್ಬಿಡ್ಲಿ, ಗಾಡಿಗೆ ಏನೂ ಆಗ್ಬಾರ್ದಂತ ಕ್ಲೀನಾಗಿ ಎಲ್ಲ ದಿಷ್ಟಿ ಹೋಗ್ಬಿಡ್ಲಿ ಗೈಸ್. ಒಂದು ಸೈಡಿಂದ ನಮ್ಮ ಕಾರ್ಗೆ ಮತ್ತು ನಮ್ಮ ತಾರ್ಗೆ ತೆಗಿತಾವ್ರೆ ಎಲ್ಲ ದಿಷ್ಟಿ ಎಲ್ಲ ಕ್ಲೀನಾಗಿ ಹೋಗ್ಲಿ ಅಂತ ಬರೋ ದೃಷ್ಟಿ ಎಲ್ಲ.
దూరం రా సుటుకు.
ಹಂಗೆ ನೆಕ್ಸ್ಟ್ ನಮ್ಮ ಜೆ ಸಿ ಬಿ ಹತ್ರ ಬರ್ತಾವ್ರೆ ದಿಷ್ಟಿ ತೆಗಿಯೋಕ್ಕೆ. ಬಂದು ಕ್ಲೀನಾಗಿ ದಿಷ್ಟಿ ತೆಗೀಲಿ, ಇರೋ ದಿಷ್ಟಿ ಎಲ್ಲ ಬೀಳಲಿ ಗೈಸ್.
మధు ముందు ఇంకా వచ్చారు మదా అదాని ఇంకా ఫ్రంట్.
ನಮ್ಮಮ್ಮ ಕೂಡ ಇನ್ನೊಂದ್ಸತಿ ಪೂಜೆ ಮಾಡ್ತಾವ್ರೆ. ನಮ್ಮ ದೊಡ್ಡಮ್ಮ ಒಂದ್ಸತಿ ಮಾಡಿ ಆಯಿತು, ತಿರ್ಗಾ ಇವಾಗ ನಮ್ಮಮ್ಮ ಒಂದ್ಸತಿ ಮಾಡ್ತಾವ್ರೆ. ನಾನು ಈ ಸತಿ ನೋಡ್ತಾ ಇದ್ದೀನಿ ಗೈಸ್, ಎರಡೇ ಸತಿ ಪೂಜೆ ಮಾಡೋದು. ನಮ್ಮಮ್ಮ ಒಂದ್ಸತಿ, ನಮ್ಮ ದೊಡ್ಡಮ್ಮ ಒಂದ್ಸತಿ ಮಾಡ್ತಾವ್ರೆ. ನಮ್ಮ ಮನೆಯವ್ರು ಏನು ದಿಷ್ಟಿ ತೆಗ್ದಿದ್ದಾಯಿತು, ಮತ್ತೆ ಹೋಗಿ ಬೂದ್ಗುಂಬಳಕಾಯಿ ಹೊಡಿಬೇಕು. ಎಲ್ಲಿ ಗೈಸ್ ನೋಡಿಸ್ತೀನಿ ಹೆಂಗೆ ಹೊಡಿತಾರೆ ಅಂತ.
లైట్ ఒకటి ఉంటే బాగుండరా.
ಪೂಜೆ ಮಾಡ್ಕೊಂಡು ತಿರ್ಗಾ ಒಳಗಡೆ ಹೋಗ್ತಾವ್ರೆ, ಈ ಕಡೆ ಬರ್ತೀರಾ ಹೋಗ್ತೀರಾ. ಇಲ್ಲಿ ಗೈಸ್ ಏನು ಮಾಡ್ತಾರೆ ನೋಡೋಣ. ಸ್ವಲ್ಪ ಲೈಟಿಂಗ್ಸ್ ಇಲ್ಲ ಗೈಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೈಟಲ್ಲಿ ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೈಟಿಂಗ್ಸ್ಗೆ ಇದ್ದಿಲ್ಲ, ಸ್ವಲ್ಪ ಕ್ಲಾರಿಟಿ ಅಷ್ಟು ಬರ್ತಾಯಿಲ್ಲ.
సరే.
ನಮ್ಮ ಮೊದಲು ಇವಾಗ ಬೂದ್ಗುಂಬಳಕಾಯಿ ಹೊಡಿತಾವ್ರೆ ಗೈಸ್, ಹೆಂಗೆ ಹೊಡಿತಾರೆ ನೋಡೋಣ.
దిష్టి మదా దిష్టి.
రాండ్రా రాండ్రా, చిల్లర కొనుక్కో.
ಬೂದ್ಗುಂಬಳಕಾಯಿ ಒಳಗಡೆ ಚೇಂಜ್ ಬೇರೆ ಹಾಕವ್ರೆ. ಹೆಂಗೆ ಹುಡುಗರು ಬಂದು ಬಾಸ್ಕೊಂತಾರೆ ನೋಡಿ ಗೈಸ್.
బాగుంది రెండు.
ನಮ್ಮ ಹೆಲ್ಪರು ಮತ್ತು ನಮ್ಮ ಹೆಲ್ಪರ್ ಜೊತೆ ಒಂದು ಮೂರ್ನಾಲ್ಕು ಜನ ಹುಡುಗರು ಅವ್ರೆ, ಎಲ್ಲ ಬಾಸ್ಕೊಂಡ್ಬಿಟ್ರು
మూడు రూపాయలు చెక్క.
నువ్వేమిటి?
ಗೈಸ್. ಇವರೆಲ್ಲ ಬಂದು ನಮ್ಮ ಫ್ರೆಂಡ್ಸು ಮತ್ತು ಸ್ವಲ್ಪ ನಮ್ಮ ಫ್ಯಾಮಿಲಿ ನಮ್ಮ ಮೆಂಬರ್ಸು. ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ನೆಕ್ಸ್ಟು ಒಂದೊಂದು ಕಡೆ ಮೂವ್ ಮಾಡಬೇಕು. ಬನ್ನಿ ಗೈಸ್, ಗಾಡಿ ಮೂವ್ ಮೂವ್ ಮಾಡೋದು ನೋಡಿಸ್ತೀನಿ.
ఇట్లా వీడియోలో వేసేది కంటెంట్లో.